ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ TATVAMASI ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು astrology ರಿಲೇಟೆಡ್ ಕಾರ್ಯಕ್ರಮವನ್ನು, ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ತಪ್ಪದೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದಿರಿ. ಈಗ ಅಕ್ಟೋಬರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ? ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಫೆಸ್ಟಿವಲ್ಸ್ ಬರ್ತಕ್ಕಂಥ ತಿಂಗಳಿದು. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಯಾವ ಥರ ಇದೆ? ಇದು ಇದು ಗೋಚಾರ ಫಲವನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇಂಡಿವಿಜುವಲ್ ಆಗಿ ಯಾರಿಗೆ ಹಾರೋಸ್ಕೋಪನ್ನು ನಾವು ರೀಡ್ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗ ಆಗ್ತಕ್ಕಂಥ ಪಾಯಿಂಟ್ಸನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಗುರು ಭಗವಾನರನ್ನು ತಗೊಂಡಿದ್ರೆ ಒಂದು ಈ ತಿಂಗಳಲ್ಲಿ ಒಂದು ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿದ್ದಂಥ ಗುರು ಭಗವಾನರು ಅಕ್ಟೋಬರ್ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ತನ್ನ ಉಚ್ಚ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ ಇಪ್ಪತ್ತು ಎರಡು ದಿನಗಳ ಕಾಲ ಅವರು ಅಲ್ಲಿ ಕೂತಿರ್ತಾರೆ. ನೆಕ್ಸ್ಟ್ ಶನಿ ಭಗವಾನರು ನಿಮ್ಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹೇಳ್ತಾ ಇದ್ದೀವಿ, ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಕೂತ್ಕೊಂಡಿದ್ರೆ ಮೂರನೇ ತಾರೀಕು ಬುಧ ಕೂಡ ಕುಜನನ್ನು ಸೇರ್ಕೊಳ್ತಾ ಇದ್ದಾರೆ. ಆಮೇಲೆ ಈ ತಿಂಗಳು ಮಧ್ಯದ ನಂತರ ಹದಿನೇಳನೇ ತಾರೀಕು ಸೂರ್ಯ ಭಗವಾನರು ತುಲಾ ರಾಶಿಗೆ ನೀಚರಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಶುಕ್ರ ಭಗವಾನರು ನೀಚರಾಗಿ ಕನ್ಯಾ ರಾಶಿಯಲ್ಲಿದ್ದಾರೆ. ಕೇತು ಭಗವಾನರು ಯಥಾಸ್ಥಿತಿ ಸಿಂಹ ರಾಶಿಯಲ್ಲಿ ತಮ್ಮ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ, ರಾಹು ಭಗವಾನರು ಕುಂಭ ರಾಶಿಯಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಕೂತ್ಕೊಂಡಿದ್ದಾರೆ. ಇದು ಗ್ರಹಗಳ ಫಲಾಫಲ. ಇದರ ಬೇಸ್ ಮೇಲೆ ಪ್ರತಿ ರಾಶಿಗೆ ಯಾವ ಥರ ಇದೆ ಅಂತ ನಾವು ನೋಡೋಣ ಬನ್ನಿ. ಮಿಥುನ್ ರಾಶಿಯವರು ತುಂಬ ಬುದ್ಧಿವಂತರು, ಉತ್ಸಾಹವಂತರು, ಯಾವಾಗಲೂ ಯೌವನವಾಗಿರ್ಬೇಕು ಅಂದ್ಕೊಳ್ತಕ್ಕಂಥವ್ರು ನೀವು. ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೇಗಿದೆ ಅಂತ ನೋಡೋಣ ಬನ್ನಿ. ಈ ತಿಂಗಳಲ್ಲಿ ನಿಮಗೆ ಒಂದು ಪಾಸಿಟಿವ್ ಟ್ವಿಸ್ಟ್ ಇದೆ, ಅದು ಕೊನೆಯಲ್ಲಿ ಹೇಳ್ತೀನಿ. ಮುಖ್ಯವಾಗಿ ಹತ್ತನೇ ಮನೆಯಲ್ಲಿ ಶನಿ ಭಗವಾನರಿದ್ದಾರೆ. ಕೆಲವರಿಗೆ ಶನಿ ಭಗವಾನರು ವಕ್ರವಾಗಿರೋದ್ರಿಂದ ಕೆಲವರಿಗೆ ಕೆಲವು ಉದ್ಯೋಗ ಕಳ್ಕೊಂಡಿರೋರಿಗೆ ಕೆಲವು ಆಫರ್ ಲೆಟರ್ಸು, ಕೆಲವರು ಉದ್ಯೋಗ ಕೂಡ ಜಾಯ್ನ್ ಆಗಿರ್ಬೋದು. ಮತ್ತು ಮೂರನೇ ಮನೆಯಲ್ಲಿರ್ತಕ್ಕಂಥ ಕೇತು ಭಗವಾನರು ನಿಮಗೆ ಧೈರ್ಯ, ಸಾಹಸ, ಮುನ್ನುಗ್ಗಿ ಹೋಗುವ ಸ್ವಭಾವವನ್ನು ಕೊಡ್ತಾ ಇದ್ದಾರೆ. ನೀವು ಕಷ್ಟಪಟ್ಟು ದುಡಿದ್ರೆ ಫಲ ಕೊಟ್ಟೆ ಕೊಡ್ತೀನಂತ ಕೇತು ಭಗವಾನ್ ಹೇಳ್ತಾ ಇದ್ದಾರೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಭಗವಾನರು. ನಾಲ್ಕನೇ ಮನೆ ಮಾತೃಸ್ಥಾನ, ಮಾತೃ ಸೌಖ್ಯ, ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಒಳ್ಳೆಯದು, ಇದೆಲ್ಲ ಕೂಡ ಹೇಳ್ತೀವಿ. ಆದರೆ ಸ್ತ್ರೀಕಾರಕನಾಗಿರ್ತಕ್ಕಂಥ ಶುಕ್ರ ನಾಲ್ಕನೇ ಮನೆಯಲ್ಲಿ ಸುಖದ ಭಾವದಲ್ಲಿದ್ದರೆ ಸ್ತ್ರೀ ಸುಖದಿಂದ ವಂಚಿತರಾಗ್ತಕ್ಕಂಥದ್ದು ಅಂತ ಕೂಡ ಹೇಳುತ್ತೆ. ಭೂಮಿ ವಿಚಾರವಾಗಿ ಕೂಡ ಸ್ವಲ್ಪ ವಿಳಂಬ ಮಾಡಿ ಮನೆ ಕಟ್ತಕ್ಕಂಥವ್ರು, ಭೂಮಿ ವಿಚಾರವಾಗಿ ತಗೊಳ್ತಕ್ಕಂಥವ್ರು ಕೂಡ ಸ್ವಲ್ಪ ಆ ಪೇಪರ್ಸ್ ಗೀಪರ್ಸು ನೋಡಿಕೊಂಡು ಲಿಟಿಗೇಷನ್ ಇಲ್ಲದೆ ಇರ್ತಕ್ಕಂಥ ಪ್ರಾಪರ್ಟಿಯನ್ನು ನೀವು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಉಳಿದಂಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಕುಜ ಇದ್ದಾರೆ. ಐದನೇ ಮನೆಯಲ್ಲಿ ಕುಜ ಇದ್ದರೆ ಸ್ವಲ್ಪ ಏನು ವಿಳಂಬ ಮಾಡ್ತಾರೆ ಸಂತಾನದ ವಿಚಾರದಲ್ಲಿ, ಇಂಥದ್ರಲ್ಲಿ ಸ್ವಲ್ಪ ವಿಳಂಬ ಮಾಡ್ತಕ್ಕಂಥದ್ದು. ಜೊತೆಗೆ ಐದನೇ ಮನೆಯಲ್ಲಿ ಸೂರ್ಯ ಭಗವಾನರು ಕೂಡ ನೀಚರಾಗಿದ್ದಾರೆ. ಸೊ ಒಂದು ನೀಚಗ್ರಹ ಮತ್ತು ಇನ್ನೊಂದು ಅಗ್ನಿತತ್ವದ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿದೆ. ಯಾಕಂದರೆ ಪಾಪಗ್ರಹಗಳು ತ್ರಿಕೋನದಲ್ಲಿ ಇರಬಾರ್ದು. ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿದ್ದರೆ ನಿಮ್ಮ ಪೂರ್ವಜನ್ಮದ ಪುಣ್ಯವನ್ನು ಡಿಲೇ ಮಾಡ್ತಾರೆ. ಆದರೆ ಇಲ್ಲಿ ಬುಧ ಇರೋದು ಶ್ರೇಷ್ಠ. ನಿಮ್ಮ ರಾಶಿಗೆ ಅಧಿಪತಿ ಬುಧ ಐದನೇ ಮನೆಯಲ್ಲಿದ್ದಾರೆ ಅಂದರೆ ನಿಮ್ಗೆ ನಿರಾಯಾಸವಾಗಿ ಇದು ಮಾಡುತ್ತೆ. ಮತ್ತು ನಿಮ್ಮ ಮಕ್ಕಳ ಅಭಿವೃದ್ಧಿಗೆ, ವಿದ್ಯೆಗೆ ಕೂಡ ಅದು ಸಹಾಯಕಾರಿಯಾಗತ್ತೆ. ಆದರೆ ನೀಚ ರವಿ ಮತ್ತು ಕುಜರ ಪ್ರಭಾವದಿಂದ ಏನಾದರೂ ಚಾನ್ಸಸ್ ಆಫ್ ಮಿಸ್ಕ್ಯಾರೇಜು ಇದೆಲ್ಲ ಕೂಡ ಎಕ್ಸ್ಪೆಕ್ಟೆಡ್ಡು. ಬಟ್ ಇನ್ನೊಂದೇನೆಂದರೆ ನಿಮ್ಮ ಗುರುನ ಕಾಪಾಡ್ತಾ ಇದ್ದಾರೆ, ಇದರಿಂದ ನೀವು ಹೊರಗಡೆ ಕೂಡ ಬರ್ಬೋದು. ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಗೊಂದು ಸರ್ಪ್ರೈಸ್ ಆಗಿ ನಿಮ್ಮ ಧನಸ್ಥಾನಕ್ಕೆ ಬಂದುಬಿಡ್ತಾ ಇದ್ದಾರೆ. ಸಡನ್ ಆಗಿ ಬರಬೇಕಾಗಿರೋ ಅಮೌಂಟ್ ಬಂದ್ಬಿಡೋದು, ಸಡನ್ ಆಗಿ ಉದ್ಯೋಗದಲ್ಲಿ ಜಯ ಸಿಕ್ಬಿಡ್ತಕ್ಕಂಥದ್ದು, all of sudden within twenty two ಡೇಸಲ್ಲಿ ನಿಮ್ಮ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನು ನೀವು ಪಡ್ಕೊಂಡ್ಬಿಡ್ಬೋದು. ಯಾರ್ಯಾರು ನೀವು ವೆಯ್ಟ್ ಮಾಡ್ತಾ ಇದ್ದೀರಿ ಆ ಮದುವೆ ಅಥವಾ ಮನೆ ಕಟ್ಟೋದು, ವೆಹಿಕಲ್ ತಗೊಳ್ಳೋದು, ಇಂಥದಕ್ಕೆ ಖಂಡಿತ ಇದು ಸದಾಕಾಲ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಇದು ಶಾರ್ಟ್ ಟೈಮ್ ನಿಮ್ಮ ಜೊತೆಯಲ್ಲಿರುತ್ತೆ, ನೆಗ್ಲೆಕ್ಟ್ ಮಾಡಬೇಡಿ. ಯಥಾಸ್ಥಿತಿ ಒಂಬತ್ತನೇ ಮನೆಯಲ್ಲಿ ರಾಹು ಭಗವಾನ್ ಇದ್ದು ಪಿತೃಕಾರಕ ಸೂರ್ಯ ಕೂಡ ನೀಚನಾಗಿರೋದ್ರಿಂದ ತಂದೆ ಆರೋಗ್ಯ, ತಂದೆ ಬಿಸ್ನೆಸ್ಸು, ತಂದೆ ವಿಚಾರವಾಗಿ ಸ್ವಲ್ಪ ನೀವು ಗಮನವನ್ನು ಹರಿಸೋದು ಸೂಕ್ತ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದಿಕೊಳ್ಳಿ. ಉಳಿದಂಗೆ ಗುರು ಭಗವಾನರು ನಿಮ್ಮನ್ನು ಕಾಯ್ತಾ ಇದ್ದಾರೆ, ಧೈರ್ಯವಾಗಿ ಮುನ್ನುಗ್ಗಿ. ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಂಡು ನಾವು ಮುಕ್ತಾಯ ಮಾಡೋಣ. ಪ್ರತಿ ತಿಂಗಳು ನಾವು ಇಂಟ್ರೆಸ್ಟಿಂಗ್ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ನಮ್ಗೆ ಯಾವಾಗಲೂ ಫೋನ್ ಮಾಡಿ, ಸರ್ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಗುರೂಜಿ ನಾವು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀವಿ, ನನಗೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ ಅಂತ ಫೋನ್ ಮಾಡ್ತಾರೆ. ನಾವು ಇದಕ್ಕೆ ಒಂದು ಸರಳ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿದ್ರೆ ಭಗವಂತನ ದಯೆ ನಮ್ಮ ಮೇಲೂ ಕೂಡ ಇದ್ದಂಗೆ ಆಗತ್ತೆ. ಒಂದು ಸಣ್ಣ ಉಪಾಯ ಏನಂದರೆ, ನೀವು ಯಾವುದಾದ್ರೂ ಒಂದು ಗುರುವಾರ ಒಂದು ಕೆಂಪು ವಸ್ತ್ರವನ್ನು ಅರಳಿ ಮರ ಅಥವಾ ಆಲದ ಮರ ಉತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು ಬ್ರ್ಯಾಂಚ್ಗೆ ಮೂರು ಗಂಟಾಗಿ ಬನ್ನಿ. ನಿಮಗೆ ಮದುವೆ ಫಿಕ್ಸ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇನ್ನೊಂದು ಸರ್ತಿ ಎರಡು ಅಗರಬತ್ತಿ ಮತ್ತು ಒಂದು ಅರ್ಧ ಕೆ ಜಿ ಸಕ್ಕರೆ ತೊಗೊಂಡೋಗಿ ಅಗರಬತ್ತಿ ಅದಕ್ಕೆ ತೋರಿಸ್ಬಿಟ್ಟು ನನ್ನ ನನಗೆ ಒಳ್ಳೇದು ಮಾಡಿದ್ದಕ್ಕೆ ನಿನ್ನ ಧನ್ಯವಾದಗಳಂತೇಳಿ ಆ ಮುಡಿಯನ್ನು ಬಿಚ್ಚಿ ನಿಮ್ಮ ಕೈಲಿರ್ತಕ್ಕಂಥ ಆ ಸಕ್ಕರೆಯನ್ನು ಆ ಮರದ ಬುಡದ ಸುತ್ತಲೂ ಹಾಕಿದರೆ ಇರುವೆಗಳು ತಿಂದ್ಕೊಳ್ತವೆ. ನೀವು ಸ್ನಾನ ಮಾಡುವಾಗ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನದ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಮತ್ತೊಂದು ಉಪಾಯ, ದೇವಿ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಓಲೆಯನ್ನು, ಆ ಓಲೆಗೆ ಮಹಾತ್ಮ್ಯ ತುಂಬ ಇದೆ ಅಂತ ಶಂಕರಾಚಾರ್ಯರು ಸೌಂದರ್ಯ ಲಹರಿ ಲಹರಿಯಲ್ಲಿ ಹೇಳ್ತಾರೆ. ಆ ತಾಯಿಯ ಓಲೆಯನ್ನು ನೀವು ತದೇಕ ದೃಷ್ಟಿಯಿಂದ ದರ್ಶಿಸಿ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ಕೂಡ ನಿಮಗೆ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ. ನೀವು ಪ್ರತಿ ಶುಕ್ರವಾರನೂ ಮಂಗಳವಾರನೂ ಒಂದು ಏಳು ವಾರ ಒಂಬತ್ತು ವಾರ ಈ ಥರ ಹೋಗಿ ತಾಯಿ ಹತ್ರ ನೀವು ಬೇಡ್ಕೊಂಡು ಬಂದರೆ ಖಂಡಿತ ನಿಮಗೆ ಮದುವೆ ಆಗೋದಕ್ಕೆ ಅವಕಾಶ ಸಿಕ್ಕತ್ತೆ. ಹಾಗೆ ರುಕ್ಮಿಣಿ ಕಲ್ಯಾಣ ಮಾಡಿಸ್ತಕ್ಕಂಥವ್ರು ಕೂಡ ಮದುವೆಗಾಗಿ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ. ಮತ್ತೊಂದು ಇನ್ನೊಂದೇನೆಂದರೆ ಸರಳ ಉಪಾಯ, ಒಂದು ವೇಳೆ ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಹೊಸ ಬಟ್ಟೆ ತಗೊಂಡು ಇಟ್ಕೊಂಡಿದ್ದು ಅದನ್ನು ನೀವು ಹೊಲಿಸ್ಕೊಂಡು ಹಾಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಹೊಲಿಸ್ಕೊಂಡ್ಬಿಟ್ಟು ಹಾಕ್ಕೊಂಬಿಡಿ, ನಿಮಗೆ ಕಂಕಣ ಭಾಗ್ಯ ಬರೋದಕ್ಕೆ ಅದು ಕೂಡ ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳುತ್ತೆ. ಮತ್ತು ಕಾಳಿದಾಸರು ಬರೆದಿರ್ತಕ್ಕಂಥ ವಿವಾಹ ಮಂಗಳ ಅಷ್ಟಕ ಎಲ್ಲ ಗೂಗಲಲ್ಲಿ ಸಿಕ್ಕತ್ತೆ, ಆಡಿಯೋ ಸಿಕ್ಕತ್ತೆ, ವಿಡಿಯೋ ಸಿಕ್ಕತ್ತೆ. ಅದನ್ನು ನೀವು ಭಕ್ತಿಯಿಂದ ಪ್ರತಿದಿನ ಓದೋದ್ರಿಂದ ಕೂಡ ನಿಮಗೆ ಇರ್ತಕ್ಕಂಥ ಅಡಚಣೆಗಳು, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದೆಲ್ಲ ಹೋಗಿ ನಿಮಗೆ ಬೇಗ ನಿಮ್ಮ ಸಂಗಾತಿ ಸಿಕ್ಕೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸಾಕಷ್ಟು ಜನ ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ರು. ಇದೊಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಖಂಡಿತ ಇದನ್ನು ಪ್ರಯತ್ನ ಮಾಡಿ. ಯಾರೋ ಐದು ವರ್ಷದಿಂದ ಟ್ರೈ ಮಾಡಿದ್ವಿ ಸರ್, ನಾವು ಏಳು ವರ್ಷದಿಂದ ಟ್ರೈ ಮಾಡಿದ್ವಿ ಗುರುಗಳೇ, ನಮಗೇನೂ ಆಗಲಿಲ್ಲ, ನಮ್ಮ ಮಗಳಿಗೆ ಯಾವುದು ವರ ಸಿಗ್ತಾ ಇಲ್ಲ, ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಸರಳ ಉಪಾಯಗಳನ್ನು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಮತ್ತು ಮದುವೆ ಬೇಗ ಆಗಲಿಕ್ಕೂ ಕೂಡ ಕೆಲವು ಮಂತ್ರಗಳುಂಟು, ಅದನ್ನು ಕೂಡ ಪಡ್ಕೊಳ್ಳಿ. ಮತ್ತು ನಿಮಗೆ ಸಾಕಷ್ಟು ವರ್ಷಗಳಿಂದ ಏನು ನಡೀತಾನೇ ಇಲ್ಲ ಅಥವಾ ಮದುವೆ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷರ ಹತ್ರ ಹೋಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ತಿಳ್ಕೊಳ್ಳಿ. ಒಂದು ನೆನಪಿಟ್ಕೊಳ್ಳಿ, ಯಾರೂ ಫ್ರೀಯಾಗಿ ಯಾರ ಹತ್ರನೂ ಜ್ಯೋತಿಷವನ್ನು ಕೇಳೋಕ್ಕೆ ಹೋಗಬೇಡಿ. ಮತ್ತು ಆ ಥರ ಫ್ರೀಯಾಗಿ ಕೇಳಿದ್ದಾಗಿದ್ರೆ ಮತ್ತೊಂದು ಕರ್ಮಫಲ ನಿಮ್ಮ ಜೊತೆ ಸೇರಿಕೊಂಡು ಅದು ನಿಮಗೆ ಅನುಕೂಲವನ್ನು ಮಾಡಿಕೊಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.